ಶೂಟಿಂಗ್ ಎಲ್ಲ ನಾವು ಬಂದಿದ್ದೀವಿ. ಸೊ ಏನು ಈ ಹೊಸ ಪಯಣ?
ಆಚೆ ಬರಲ್ಲ.
ಪರವಾಗಿಲ್ಲ.
ಹೊಸ ಪಯಣ ಒಂದು ಮೂವಿ ಶೂಟ್ ನಡೀತಾ ಇದೆ.
ಇಲ್ಲ, ಜಸ್ಟ್ ಪ್ರಮೋಷನಲ್ ಅಷ್ಟೇ, ಬೇರೆ ಏನಿಲ್ಲ.
ಮೂವಿ ಶೂಟ್ಸ್ ನಡೀತಾ ಇದೆ.
ಮ್ಯಾಮ್, ಇನ್ಸ್ಟಾಗ್ರಾಮಲ್ಲಿ ವೈರಲ್ ಪೋಸ್ಟ್ ಎಲ್ಲ ನಿಮ್ಗೆ ತುಂಬ ವೈರಲ್ ಆಗ್ತಿದೆ ಈ ನಡುವೆ ಎಲ್ಲ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ ಅಂದರೆ ಮೇ ಬಿ ಜಾಸ್ತಿ ವಿಡಿಯೋಸ್ ನೋಡ್ತಾ ಇದ್ದಾರೆ, so I'll be happy only viral ಆಗ್ತಿದ್ರೆ. ಹೋಪ್ ಇದೇ ಥರ ಎಲ್ಲರೂ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾರೆ.
Thank you. Shooting ಎಲ್ಲ ನಾವು ಬಂದಿದ್ದೀವಿ. ಸೊ ಏನು ಈ ಹೊಸ ಪಯಣ?
ಆಚೆ ಬರಲ್ಲ.
ಪರವಾಗಿಲ್ಲ.
ಹೊಸ ಪಯಣ ಒಂದು ಮೂವಿ ಶೂಟ್ ನಡೀತಾ ಇದೆ.
ಇಲ್ಲ, ಜಸ್ಟ್ ಪ್ರಮೋಷನಲ್ ಅಷ್ಟೇ, ಬೇರೆ ಏನಿಲ್ಲ.
ಮೂವಿ ಶೂಟ್ಸ್ ನಡೀತಾ ಇದೆ.
ಮ್ಯಾಮ್, ಇನ್ಸ್ಟಾಗ್ರಾಮಲ್ಲಿ ವೈರಲ್ ಪೋಸ್ಟ್ ಎಲ್ಲ ನಿಮ್ಗೆ ತುಂಬ ವೈರಲ್ ಆಗ್ತಿದೆ ಈ ನಡುವೆ ಎಲ್ಲ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅಭಿಪ್ರಾಯ ಅಂದರೆ ಮೇ ಬಿ ಜಾಸ್ತಿ ವಿಡಿಯೋಸ್ ನೋಡ್ತಾ ಇದ್ದಾರೆ, so I'll be happy only viral ಆಗ್ತಿದ್ರೆ. ಹೋಪ್ ಇದೇ ಥರ ಎಲ್ಲರೂ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾರೆ.
Thank you.